ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಶು ಶುಚಿ ಶುಚಿತ್ವಕ್ಕೆ ಬಹಳ ಪ್ರಾಧಾನ್ಯತೆಯನ್ನು ಕಲ್ಪಿಸ್ತಾ ಇದ್ದರು, ಬಹಳ ಹಲ್ಲುಜ್ತಾ ಇದ್ದರು. ಒಂದು ಹದೀತ್ಗಳಲ್ಲೇ ಇದೆ, ನಾ ಏನು ನನ್ನ ಉಮ್ಮತ್ತಿಗೆ ಹಲ್ಲುಜ್ಜುವುದು ಒಂದು ಕಷ್ಟಕರವಾಗಿ ತೋರದಿದ್ದರೆ ನಾನು ನಿಜಕ್ಕೂ ಕೂಡ ಪ್ರತಿಯೊಂದು ನಮಾಜ್ನ ವೇಳೆಯಲ್ಲೂ ಕೂಡ ನಾನು ಅವರಿಗೆ ಏನು ಇದನ್ನು ಕಲ್ಪಿಸ್ತಾ ಇದ್ದೆ, ನಾನು ಅವರಿಗೆ ಆ ಆದೇಶವನ್ನು ಆದೇಶವನ್ನು ನೀಡ್ತಾ ಇದ್ದೆ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳ್ತಾರೆ. ಅವರ ಏನು ಬಾಯಿಯಿಂದ ಹೊರಡುವಂತಹ ಧ್ವನಿ ಬೆಳಕಿನಷ್ಟೇ ಸ್ಪಷ್ಟವಾಗಿತ್ತು. ಅವರ ಧ್ವನಿಯು ಗಾಂಭೀರ್ಯತೆಯಿಂದ ಕೂಡಿತು. ತುಂಬ ದೂರದವರೆಗೂ ಆ ಧ್ವನಿ ಆ ಧ್ವನಿ ತಲುಪುತ್ತಿತ್ತು. ರಾತ್ರಿಯ ವೇಳೆ ಕಅಬಾದ ಬಳಿ ಕುರ್ಆನ್ ಪಠಿಸುವ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಧ್ವನಿಯು ಸುತ್ತಮುತ್ತಲಿನ ಸಹಾಬಗಳಿಗೂ ಮನೆಗಳಿಗೂ ತಲುಪುತ್ತಾ ಇತ್ತು. ಮಿನಾ ಎಂಬಲ್ಲಿ ನಡೆಸಿದ ಭಾಷಣವನ್ನು ಮಕ್ಕಾ ನಿವಾಸಿಗಳ ಸ್ತ್ರೀಯರು ತಮ್ಮ ತಮ್ಮ ಮನೆಗಳಿಂದ ಆಲಿಸಿದರು ಅನ್ನುವಂತಹ ಒಂದು ಅಂಶ ಇಲ್ಲಿ ಕಾಣಬಹುದು. ಮೌನವಾಗಿರುವಾಗ ಸೌಂದರ್ಯ, ಮಾತನಾಡುವಾಗ ಗಾಂಭೀರ್ಯ ಎದ್ದು ಕಾಣ್ತಾ ಇತ್ತು. ಮಾತುಗಳು ಗಾಂಭೀರ್ಯತೆಯಿಂದ ಕೂಡಿದರೂ ಕೇಳಲು ಮಾತ್ರ ಇಂಪಾಗ್ತಾ ಇತ್ತು. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಏನು ತಲೆ ಮತ್ತು ಕೂದಲ ಬಗ್ಗೆ ಹೇಳಿದರೆ, ತಲೆ ವಿಶಾಲವಾಗಿತ್ತು, ಅದು ಅವರ ಅಗಾಧ ಬುದ್ಧಿಶಕ್ತಿಯನ್ನು ಸೂಚಿಸುವಂತಹದ್ದು. ಪೈಗಂಬರ್ ಸಲ್ಲಲ್ಲಾಹು ತಲೆ ಬಹಳ ದೊಡ್ಡದಿತ್ತು, ದೊಡ್ಡದಿ ಅಂತ ಹೇಳಿದರೆ ವಿಶಾಲವಾಗಿತ್ತು, ವಿಶಾಲವಾಗಿ ಚೆಂದವಾಗಿತ್ತು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬುದ್ಧಿಶಕ್ತಿಯನ್ನು, ಚಿಂತನಾ ಶಕ್ತಿಯ ಇದೊಂದು ಸಂಕೇತವಂತೆ ಇತ್ತು. ಅಂದರೆ ಅದು ಆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅಸಾಮಾನ್ಯ ಬುದ್ಧಿಶಕ್ತಿಯನ್ನು ಏನು ಬೋಧಿಸ್ತಾ ಇದ್ದರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬುದ್ಧಿಶಕ್ತಿಯನ್ನು ಅವರ ಯುದ್ಧ ನೀತಿಗಳಲ್ಲಿ, ಅವರ ಸಾಂದರ್ಭಿಕ ಹಸ್ತಕ್ಷೇಪಗಳಲ್ಲಿ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಸಂದರ್ಭಕ್ಕನುಸಾರವಾಗಿ ಮಾತನಾಡಿದಂತಹ ರೀತಿ, ಅಲ್ಲಿ ಹಸ್ತಕ್ಷೇಪ ಮಾಡಿದಂತಹ ರೀತಿ, ಅದು ಬಹಳ ಚರಿತ್ರೆಯಿಂದ ಓದಿಕೊಂಡರೆ ಅವರ ಬುದ್ಧಿಶಕ್ತಿ, ಅವರ ನೈಪುಣ್ಯತೆ, ಅವರ ಆ ಒಂದು ಟೆಕ್ನಿಕ್ಸ್ ಹೇಗೆ ಅತ್ಯುತ್ತಮವಾಗಿತ್ತು ಅನ್ನುವಂತಹ ವಿಚಾರವನ್ನು ನಾವಿಲ್ಲಿ ಏನು ಕಾಣಬಹುದು. ಕೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೂದಲನ್ನು ಕೆಲವೊಮ್ಮೆ ಭುಜದವರೆಗೂ, ಇನ್ನು ಕೆಲವೊಮ್ಮೆ ಕಿವಿಯ ಅರ್ಧದವರೆಗೂ, ಕಿವಿಯ ಕೆಳಮಟ್ಟದವರೆಗೂ ಕೂದಲು ಇಳಿಬಿಡ್ತಾ ಇದ್ದರು. ಕೂದಲು ಬೆಳೆಸಿದ ಸಂದರ್ಭದಲ್ಲಿ ಹಣೆಯ ಮಧ್ಯಭಾಗದಿಂದ ಬಾಚಣಿಗೆ ಮೂಲಕವೋ ಕೈ ಮೂಲಕವೋ ಬಾಚಿದರೆ ಭುಜದವರೆಗೂ ಬಂದು ನಿಲ್ಲುತ್ತಿತ್ತು. ಕೂದಲಿನ ತುದಿಯು ಭುಜವನ್ನು ಮುಟ್ಟುತ್ತಿತ್ತು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೂದಲಿನ ಏನು ತುದಿಯು ಭುಜವನ್ನು ಮುಟ್ತಾ ಇತ್ತು. ಇದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಆದಿಕಾಲಗಳಲ್ಲಿ ತುಂಬ ಏನು ಏನು ಇದನ್ನು ಕೂದಲನ್ನು ಬೆಳೆಸ್ ಬೆಳೆಸ್ತಾ ಇದ್ದರು. ನಂತರದ ಕಾಲದಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅದನ್ನು ತೆಗೆದಿದ್ದರು ಅನ್ನುವಂತಹ ಕೂಡ ಇಲ್ಲಿ ಏನು ಗಮನಿಸಬೇಕಾದದ್ದು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆ ಒಂದು ಏನು ಕೂದಲನ್ನು ತೆಗೆಯುವ ಹೊತ್ತಿನಲ್ಲೆಲ್ಲ ಸಹಾಬರು ಆ ಕೂದಲುಗಳನ್ನು ಏನು ಸಂಗ್ರಹ ಮಾಡಿ ಅವುಗಳಿಂದ ರೋಗ ಶಮನಕ್ಕಾಗಿ ಅವುಗಳಿಂದ ಫಲವನ್ನು ಪಡೀತಾ ಇದ್ದರು. ಅದರ ಫಲಾನುಭವಿಗಳು ಸಹಾಬರು ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನ್ನುವಂತಹ ಪ್ರತ್ಯೇಕವಾದಂತಹ ಇದರಲ್ಲಿ ನಾವು ಪ್ರತ್ಯೇಕ ನೋಟ್ ಮಾಡಬೇಕಾ ಬೇಕಾದಂತಹ ಒಂದು ಅಂಶವಾಗಿ ಇರುತ್ತದೆ.
ಮಕ್ಕ ವಿಜಯದ ಸಂದರ್ಭದಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೂದಲು ಹಾಗೇ ಇತ್ತು, ಏನು ಉದ್ದವಾಗಿತ್ತು. ಮಡಚಿದ ಸಂದರ್ಭದಲ್ಲಿ ಹಿಂದಲೇ ಕಾಣುತ್ತಿತ್ತು. ಗಡ್ಡ ನೀಳವಾಗಿ ದಟ್ಟವಾಗಿತ್ತು. ಒಪ್ಪ ಓರಣಗೊಳಿಸಿದ ಶುಭ್ರಗಡ್ಡವು ನೋಡಲು ಬಹಳ ಸುಂದರವಾಗಿತ್ತು. ಆಳವಾದ ಚಿಂತನೆಯಲ್ಲಿ ತೊಡಗಿದ್ದಾಗ ಗಡ್ಡವನ್ನು ಸವರ್ತಾ ಇದ್ದರು. ಅದು ಈಗಲೂ ಕೂಡ ನಮ್ಮಲ್ಲಿ ಕೆಲವರು ಏನು ಉಸ್ತಾದರುಗಳಾಗಲಿ ಅಥವಾ ಏನು ಆ ರೀತಿಯಾಗಿ ಬರುವಾಗ, ಏನಾದರೊಂದು ಗಂಭೀರ ವಿಚಾರಕ್ಕೆ ಬರುವಾಗ ಗಡ್ಡಗಳನ್ನು ಸವರುವುದು ಉಲಮಾಗಳಲ್ಲಿ ಕಾಣಬಹುದು. ಅದೇ ರೀತಿ ಅಂಗಶುದ್ಧಿಯ ಸಂದರ್ಭದಲ್ಲಿ ಬೆರಳುಗಳ ಮೂಲಕ ಗಡ್ಡದ ಒಳಭಾಗ ಉಜ್ಜಿ ತೊಳೆಯುತ್ತಾ ಇದ್ದರು. ಅದು ನಮ್ಮ ಪ್ರಕಾರ ಅದು ತೊಳೆಯಲೇಬೇಕು. ಶಾಫಿ ಕರ್ಮಶಾಸ್ತ್ರ ಪ್ರಕಾರ ಗಡ್ಡಗಳು ದಟ್ಟವಾಗಿದ್ದರೆ ಅಥವಾ ಏನು ಮುಂದೆ ಇರುವಂತಹ ಒಬ್ಬ ಈ ಗಡ್ಡಗಳನ್ನು ನೋಡುವ ವೇಳೆಯಲ್ಲಿ ಈ ಗಡ್ಡದ ಒಳಗಿನ ಏನು ಚರ್ಮಗಳು ಕಾಣ್ತಾ ಇರದಿದ್ದರೆ ಮಾತ್ರ ಏನು ಅದನ್ನು ಏನು ಈ ತಿಕ್ಕಿ ತೊಳೆಯುವಂತಹ ಇದೇನಿದೆ, ಉಜ್ಜಿ ತೊಳೆಯುವ ಇದೇನು ಏನು ಕಡ್ಡಾಯವಲ್ಲ. ಆದರೆ ಒಳಗಿನ ಚರ್ಮ ಕಾಣ್ತಾ ಇದ್ದರೆ ನಿಜಕ್ಕೂ ಆತನು ಉಜ್ಜಿ ತೊಳೆಯಬೇಕಾಗಿರುತ್ತೆ. ಅದೇ ರೀತಿ ಅಪರೂಪಕ್ಕೊ ಅಪರೂಪಕ್ಕೊಮ್ಮೆ ನೆರೆತ ಕೂದಲಿಗೆ ಏನು ಮೈಲಾಂಜಿಗಳನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹಚ್ತಾ ಇದ್ದರು. ಆ ಮೆಹಂದಿಯನ್ನು ಹಚ್ಚ ಮೆಹಂದಿ ಹಚ್ಚಲು ಬೇಕಾದಷ್ಟು ಕೂದಲುಗಳು ನೆರೆತಿರಲಿಲ್ಲ. ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇವಲ ಹದಿನೇಳು ರೋಮಗಳು ಮಾತ್ರ ಏನು ನೆರೆಯ ನೆರೆಯನ್ನು ಕಾಣ್ತಾ ಅಥವಾ ಬಿಳಿ ಬಣ್ಣಕ್ಕೆ ತಿರುಗಿದ್ವು ಅನ್ನುವಂತಹ ಒಂದು ಇದನ್ನು ಕೂಡ ಸಹಾಬರು ಇಲ್ಲಿ ನೋಡಿ ಬಹಳ ಅದ್ಭುತವಾದ ಮತ್ತು ಅಷ್ಟೇ ಏನು ಸ್ವಾರಸ್ಯಕರವಾದಂತಹ ಸಂಗತಿಗಳು. ಎಷ್ಟರವರೆಗೆ ಅಂದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರತಿಯೊಂದು ಚಲನವಲನಗಳನ್ನು ಕೂಡ ಅವರು ಸಂಗ್ರಹಿಸಿಟ್ರು, ದಾಖಲಿಸಿಟ್ರು ಅನ್ನುವಂತಹದ್ದು ಕೂಡ ಇಲ್ಲಿ ನಾವು ನೋಡಬೇಕು. ಮತ್ತು ಉಗುರು ಮತ್ತು ಕೂದಲನ್ನು ಬೆಳೆಯುವುದು ನಿಯಂತ್ರಿಸಲು ಅವರು ಮುತುವರ್ಜಿ ಮುತುವರ್ಜಿ ವಹಿಸಿದರು. ಉಗುರು ಮತ್ತು ಕೂದಲುಗಳನ್ನು ಬೆಳೆಯುವುದರಲ್ಲಿ ಅದೇ ರೀತಿ ನಲವತ್ತು ದಿನಗಳಿಂದ ಹೆಚ್ಚು ಕಾಲ ಉಗುರು ಮತ್ತು ಗುಪ್ತಾಂಗದ ರೋಗ ಬೆಳೆಸುತ್ತಿರಲಿಲ್ಲ. ವಾರಕ್ಕೊಮ್ಮೆ ಉಗುರನ್ನು ಕತ್ತರಿಸಲು, ಉಗುರುಗಳನ್ನು ಬೆಳೆಸುತ್ತಿದ್ದರೆ ಅದರಲ್ಲಿನ ಕಲ್ಮಶಗಳನ್ನು ಸ್ವಚ್ಛ ಮಾಡಲು ಕಲಿಸಿದರು. ಉಗುರು ಕತ್ತರಿಸುವಾಗ ಬಲಗೈ ತೋರು ಬೆರಳಿನಿಂದ ಪ್ರಾರಂಭಿಸಿ ಹೆಬ್ಬೆರಳಿನಲ್ಲಿ ಕೊನೆಗೊಳಿಸ್ತಾ ಇದ್ದರು. ಎಡಗೈ ಬೆರಳಿನಿಂದ ಪ್ರಾರಂಭಿಸಿ ಹೆಬ್ಬೆರಳಿನಲ್ಲಿ ಕೊನೆಗೊಳಿಸ್ತಾ ಇದ್ದರು. ತಲೆ ಕೂದಲು ಗಡ್ಡ ಮೀಸೆಗಳನ್ನು ಒಪ್ಪ ಓರಣಗೊಳಿಸುತ್ತಿದ್ದರು. ಸ್ನಾನ ಮಾಡುವಾಗ ತಲೆಗೆ ಸ್ನಾನ ಮಾಡಿ ಒರೆಸಿ ಬಾಚೆ ಎಣ್ಣೆ ಹಾಕುತ್ತಿದ್ದರು. ಅದೇ ರೀತಿ ಪದೇ ಪದೇ ಕೂದಲು ಬಾಚುವುದು, ಎರಡು ದಿನಕ್ಕೊಮ್ಮೆ ಎಣ್ಣೆ ಹಾಕುವುದು ಅವರ ರೂಢಿಯಾಗಿತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರದ್ದು. ತಲೆಗೆ ಎಣ್ಣೆ ಹಚ್ಚಲು ನಿರ್ದೇಶಿಸಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಪ್ರತ್ಯೇಕವಾಗಿ ನಿರ್ದೇಶಿಸಿದ್ದಾರೆ. ಫಿಕ್ಹ್ ಗ್ರಂಥಗಳಲ್ಲಿ ಅದರ ಸುನ್ನತ್ಗಳ ಬಗ್ಗೆ ಕಾಣಬಹುದು. ಗಡ್ಡ ಕೂದಲನ್ನು ಬೆಳೆಸುವವರು ಅದನ್ನು ಚೆನ್ನಾಗಿ ಪಾಲಿಸಬೇಕೆಂದು ಕೂಡ ಇದನ್ನು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದ್ದಾರೆ. ಕೂದಲು ಮತ್ತು ಗಡ್ಡ ಬಾಚದೆ ಸಭೆಗೆ ಬಂದವರ ಬಗ್ಗೆ ಇವರಿಗೆ ಗಡ್ಡ ಹಾಗೂ ಕೂದಲು ಸರಿಯಾಗಿ ಬಾಚಲು ಎಣ್ಣೆ ಸಿಗಲಿಲ್ಲವೇ ಎಂದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕೇಳಿದ್ದಾಗಿ ಹದೀತ್ಗಳಲ್ಲಿ ವರದಿಯಾಗಿದೆ. ಎರಡು ಸಲ ಕನ್ನಡಿ ನೋಡಿ ಗಡ್ಡ ಬಾಚುತ್ತಿದ್ದರು. ಕನ್ನಡಿ, ಬಾಚಣಿಗೆ, ಕಾಡಿಗೆ ಗಡ್ಡಿ ಮತ್ತು ಮಿಸ್ವಾಕ್ ಯಾತ್ರೆ ಸಮಯದಲ್ಲೂ ಅಲ್ಲದೆಯೂ ಜೊತೆಗೆ ಜೊತೆಗಿಟ್ಟುಕೊಳ್ತಾ ಇದ್ದರು. ನಮ್ಮಲ್ಲಿ ಹಲವು ಹಲವರು ಈ ಒಂದು ಅಂಶವನ್ನು ಗಮನಿಸಬೇಕಾಗಿದೆ. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೈಕಾಲುಗಳ ಬಗ್ಗೆ ಹೇಳುವಾಗ ಕೈಕಾಲುಗಳು ಆರೋಗ್ಯವಾಗಿ ಬಲಿಷ್ಠವಾಗಿದ್ದವು, ಎಲುಬುಗಳು ಗಟ್ಟಿಮುಟ್ಟಾಗಿದ್ದವು, ಕಣ ಕೈಗಳು ದೊಡ್ಡದಾಗಿದ್ದವು, ಅಂಗೈ ಅಗಲವಾಗಿದ್ದವು, ಅದೇ ರೀತಿ ಬೆರಳುಗಳು ಉದ್ದವಾಗಿದ್ದವು, ಕೈಕಾಲುಗಳು ಕೈಕಾಲು ಬಾಹುಗಳು ತೋಳುಗಳು ಬಲಿಷ್ಠವಾಗಿದ್ದವು. ಅದಕ್ಕನುಸಾರವಾಗಿ ಅಂಗಲ ಮತ್ತು ಉದ್ದವನ್ನು ಹೊಂದಿ ದೇಹದ ಶಕ್ತಿ ಪ್ರಕಟವಾಗ್ತಾ ಇತ್ತು. ಅಂಗಾಂಗಗಳನ್ನು ರೇಷ್ಮೆ ಮುಟ್ಟಿನ ಮುಟ್ಟಿನಂತೆ ಮೃದುವಾದ ಅನುಭವ ನೀಡುತ್ತಿತ್ತು. ಸುಗಂಧ ದ್ರವ್ಯಗಳು ಬಳಸದಿದ್ದರೂ ಅಂಗಾಂಗಗಳು ಸುವಾಸಿತವಾಗಿದ್ದವು. ಅವರ ಕೈಗಳಿಂದ ಕೈಗಳಿಗೆ ಕೈಗಳಿಗಿಂತ ಮೃದುವಾದ ರೇಷ್ಮೆ ವಸ್ತ್ರವನ್ನು ನಾನು ಮುಟ್ಟಿಲ್ಲ ಎಂದು ದೀರ್ಘಕಾಲ ಅವರ ಸೇವೆ ಮಾಡಿದ ಜಾಬಿರ್ ರದಿಯಲ್ಲಾಹು ಅನ್ಹು ಹೇಳಿದ್ದಾಗಿ ವರದಿಯಾಗಿದೆ. ಅದೇ ರೀತಿ ಜಾಬಿರ್ ರದಿಯಲ್ಲಾಹು ಅನ್ಹು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಗಲ್ಲವನ್ನು ಮುಟ್ಟಿದ ಅನುಭವವನ್ನು ಹೇಳ್ತಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂಗೈ ತಂಪಾಗಿದ್ದವು, ಕಾಲಿನ ಅಡಿಭಾಗವು ಮೃದುವಾಗಿತ್ತು, ಒರಟಲ್ಲದ ಚರ್ಮವು ಕಾಲಿನ ಸೌಂದರ್ಯವನ್ನು ಹೆಚ್ಚಿಸುತ್ತಿತ್ತು. ಮೇಲಿಂದ ನೀರು ಹಾಕಿದರೆ ಸರಾಗವಾಗಿ ಕೆಳಗೆ ಬರುವುದು, ಎಲ್ಲಿಯೂ ಸುಕ್ಕು ಇರಲಿಲ್ಲ. ಕಾಲಿನ ತೋರು ಬೆರಳಿಗೆ ಉಳಿದವುಗಳಿಗಿಂತ ಹೆಚ್ಚು ಉದ್ದವಿತ್ತು. ಕಾಲಿನ ಹಿಮ್ಮೆಡಿಯು ತೆಳುವಾಗಿತ್ತು. ಕನಕಾಳುಗಳು ದಪ್ಪವಿರಲಿಲ್ಲ. ಅಂಗ ಅಂಗಾಲಿನ ಟೊಳ್ಳಾದ ಭಾಗವು ಅಧಿಕ ಆಳವನ್ನು ಹೊಂದಿರಲಿಲ್ಲ. ನಡೆಯುವಾಗ ಕಾಲಿನ ಪಾದಗಳು ಭೂಮಿಗೆ ಸಮಾನವಾಗಿದ್ದು ಸಮಾನದ ಸಮಾಧಾನದಿಂದ ನಡೆಯುತ್ತಿದ್ದರು. ಇದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಕೈಕಾಲುಗಳ ಬಗ್ಗೆ ಕೇವಲ ಹೇಳುವಂತಹ ಒಂದು ವರದಿಯಾದಂತಹ ಮಾಹಿತಿಗಳು. ಅದೇ ರೀತಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಬೆವರು ಅದನ್ನು ಸುಗಂಧವಾಗಿ ಏನು ಉಮ್ಮು ಸಲಮಾ ರದಿಯಲ್ಲಾಹು ಅನ್ಹು, ಅದೇ ರೀತಿ ಹಲವಾರು ಸಹಾಬರುಗಳೆಲ್ಲ ಅದನ್ನು ಉಪಯೋಗಿಸಿದ್ದಾಗಿ ಹದೀತ್ಗಳಲ್ಲಿ ದಾಖಲಾಗಿವೆ. ಮಲಮೂತ್ರನ ವಿಸರ್ಜನೆಯ ಶಿಷ್ಟಾಚಾರಗಳನ್ನು ಹೇಳಿ ನಾವು ಏನು ಫಿಕ್ಹ್ಗಳಲ್ಲಿ ಕಲಿತೇವೆ ಅದೆಲ್ಲವೂ ಕೂಡ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಜೀವನ ಚರ್ಯೆಯಾಗಿತ್ತು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಗೆ ಏನು ಆ ಸೌಂದರ್ಯ, ಆ ಅವರ ಜೀವನ, ಅವರ ಶರೀರದ ಉತ್ಕೃಷ್ಟವಾದ ಸೌಂದರ್ಯದ ಬಗ್ಗೆ ನಾವು ಈಗ ಈಗಾಗಲೇ ತಿಳಿದಿದ್ದೇವೆ. ಅವರ ಶಾರೀರಿಕ ಸೌಂದರ್ಯವು ಏನು ಆಕರ್ಷಣೀಯವಾಗಿತ್ತು. ಅಲ್ಲಾಹನ ಅನುಗ್ರಹಗಳನ್ನು ಅವರು ಜೋಪಾನ ಮಾಡ್ತಾಯಿದ್ರು. ಒಂದು ಕಡೆ ಅವರು ಅಲ್ಲಾಹನು ಸುಂದರನು, ಅವನು ಸೌಂದರ್ಯವನ್ನು ಇಷ್ಟಪಡುವವನಾಗಿದ್ದಾನೆ ಎಂದು ಯುಹಿಬ್ಬುಲ್ ಜಮಾಲ್ ಆ ಅನ್ನುವಂತಹ ಇದೇನಿದೆ ಅದು ಕೂಡ ಏನು ಬಹಳ ನಾವು ಈ ಒಂದು ಅಧ್ಯಾಯ ಓದುವಾಗ ಸೇರಿಸಿ ಹೇಳಬೇಕಾದಂತಹದ್ದು. ಅತಿಥಿಗಳ ಮುಂದೆ ಶುಭ್ರ ವಸ್ತ್ರ ಧರಿಸಿ ಬಂದ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರೊಂದಿಗೆ ಕಾರಣವನ್ನು ಕೇಳಿದ ಸಹೋದರ ಮುಂದೆ ಸೌಂದರ್ಯವಂತನಾಗಿ ಬರುವುದನ್ನು ಅಲ್ಲಾಹನು ಇಷ್ಟಪಡುವನು ಎಂದು ಹೇಳಿದರು. ಸೌಂದರ್ಯದ ಪ್ರಾಥಮಿಕ ಅಗತ್ಯವಾದ ಶುಚಿತ್ವವನ್ನು ತಮ್ಮ ಅನುಚರರಿಗೆ ಕಲಿಸಿಕೊಟ್ಟ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಅತ್ಯಂತ ಚಂದವಾಗಿ, ಸ್ಪಷ್ಟವಾಗಿ ಮತ್ತು ನಿಖರವಾಗಿ ಮಾದರಿಯುತವಾಗಿ ನಡೆಸಿಕೊಂಡರು. ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಒಂದು ಶರೀರದ ವಿಚಾರ ಬಂದಾಗ ಅದರಲ್ಲಿ ನಾವು ಪ್ರತ್ಯೇಕವಾಗಿ ಹೇಳಬೇಕಾದಂತಹದ್ದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಎದೆ, ಹೊಟ್ಟೆ, ಸವಾ ಉಲ್ ಬತ್ನಿ, ಏನು ಸವಾ ಉಲ್ ಬತ್ನಿ ಏನು ಹೃದಯ ಮತ್ತು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹೊಟ್ಟೆಗಳು ಸರಿ ಸಮಾನವಾಗಿದ್ದವು. ಅವರಿಗೆ ಏನಿರಲಿಲ್ಲ, ಬೊಜ್ಜು ಇರಲಿಲ್ಲ. ಅದೇ ರೀತಿ ಮಾಂಸಗಳು ಏನು ನೇತಾಡ್ತಾ ಇರಲಿಲ್ಲ. ಅದೇ ರೀ ಬಹಳ ಸವಾ ಸವಾ ಏನು ಅದು ಕ್ಲಿಯರ್ ಆಗಿತ್ತು, ಒಂದೇ ಒಂದೇ ತೆರನಾಗಿತ್ತು. ಮತ್ತು ಭುಜ ಮತ್ತು ಹಿಂದೆಲೆ ಅಗಲವಾಗಿತ್ತು. ಅದರ ಎರಡೆಯ ತೋಳುಗಳಲ್ಲಿ ಖತಮನ್ ನುಬುವ, ಆ ನುಬುವದ ಸೀಲ್ಗಳು ಅಲ್ಲಿ ಕಾಣ್ತಾ ಇತ್ತು, ಅದು ಹೊಳ ಹೊಳಿತಾ ಇತ್ತು ಅನ್ನುವಂತಹದ್ದು ಸಹಾಬರುಗಳ ಏನು ಅನುಭವ. ಅದೇ ರೀತಿ ಭುಜಗಳ ನಡುವೆ ಅಂತ್ಯ ಪ್ರ ಪ್ರವಾದಿತ್ವದ ಮೊಹರು ಗೋಚರಿಸ್ತಾ ಇತ್ತು.
ಹಿಂದಲೆಯಲ್ಲಿ ಬಲಭುಜದ ಹತ್ತಿರ ಮೊಹರು ಇತ್ತು. ಆ ಕೆಂಪು ಬಣ್ಣದಲ್ಲಿದೆ ಎಂದು ಹಳದಿ ಬಣ್ಣದೊಂದಿಗೆ ಸಾಮ್ಯತೆ ಇರುವ ಬಣ್ಣವೆಂದು ಅಭಿಪ್ರಾಯ ವ್ಯತ್ಯಾಸಗಳಿವೆ. ಅದರ ಆಕಾರವು ಪಾರಿವಾಳದ ಮೊಟ್ಟೆಯ ಗಾತ್ರದಲ್ಲಿ ಮುಷ್ಟಿಯ ರೂಪದಲ್ಲಿತ್ತು. ಅಲ್ಲಿ ಅಲ್ಪ ರೋಮಗಳಿದ್ದವು. ಅವರ ಹೊಟ್ಟೆ ಹಾಗೂ ಎದೆಯು ಸಮಾನವಾಗಿದ್ದವು. ಎದೆಯು ವಿಶಾಲವಾಗಿತ್ತು. ಹೊಟ್ಟೆಯಲ್ಲಿ ಅಲ್ಲೂ ಬೊಜ್ಜಿರಲಿಲ್ಲ. ಇದು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಅವರ ಏನು ಏನನ್ನು ಸೂಚಿಸುತ್ತೆ ಅಂತ ಹೇಳಿದರೆ, ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆಹಾರ ಪದ್ಧತಿ ಅದು ಬೇರೆ ಒಂದು ವಿಚಾರಗಳಲ್ಲಿ ನಾವು ಚರ್ಚೆ ಮಾಡುವಂತಹದ್ದು. ಇದೆಲ್ಲವೂ ಕೂಡ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಪ್ರತಿಯೊಂದು ವಿಚಾರಗಳನ್ನು ಹೇಳುವಾಗಲೂ ಕೂಡ ಅದರ ಹಿಂದೆ ಬೇರೊಂದು ವಿಚಾರಗಳನ್ನು ಹೇಳಬೇಕಾಗಿ ಬರುವುದು. ಪೈಗಂಬರ್ ಪ್ರತಿಯೊಂದರಲ್ಲೂ ಕೂಡ ಪರ್ಫೆಕ್ಟ್ ಆಗಿದ್ದರು, ಇನ್ಸಾನುಲ್ ಕಾಮಿಲ್, ಪರಿಪೂರ್ಣನಾದ ಮನುಷ್ಯನಾಗಿದ್ದರು ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅನ್ನುವಂತಹ ಒಂದು ಪ್ರತ್ಯೇಕವಾದ ಅಂಶ ಅಥವಾ ಮಾಹಿತಿ ಇದರಲ್ಲಿದೆ. ಆದ್ದರಿಂದ ಏನು ಆ ಶಾರೀರಿಕ ಸೌಂದರ್ಯಗಳನ್ನು ಬಾಪು ಉಸ್ತಾದರ ಕವಿತೆಯ ಮೂಲಕ ಏನು ನಾವು ಓದಿಕೊಂಡರೆ ಹೆಚ್ಚು ಹೆಚ್ಚು ಮಾಹಿತಿಗಳು ನಮಗೆ ಲಭ್ಯವಾಗುತ್ತೆ. ಮುಂದಿನ ಸರಣಿಗಳಲ್ಲಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಏನು ಜೀವನ ಶೈಲಿಯ ಬಗ್ಗೆ ನಾವು ಮಾತನಾಡೋಣ.